ಹಲೋ, ನಾನು ನಿಮ್ಮ Chaithrashetty. ಎಲ್ಲರೂ ಹೇಗಿದ್ದೀರಾ? ಇವತ್ತು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಫುಲ್ಲಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ತುಂಬಾ ಟೇಸ್ಟಿಯಾಗಿ ಮನೇಲೆ ಯಾವ ರೀತಿಯಾಗಿ ನಾವು ಚಿಕನ್ ಸಮೋಸಾನ ಮನೇಲೇ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕ್ತೀನಿ, ಯಾವ್ಯಾವ ಟೈಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಬರೋ ಪ್ರತಿ ವಿಡಿಯೋನೂ ಅಷ್ಟೇ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಚಿಕನ್ ಲವರ್ಸ್ ಇರ್ತಾರೆ ಅವರಿಗೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಅಂದರೆ ತುಂಬಾ ಟೇಸ್ಟಿಯಾಗಿ ಹಾಗೆ ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ನಾನು ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ತಾ ಹೋಗಿ, ಓಕೆನಾ? ನಾನು ಇಲ್ಲಿ ಒಂದು ಒಂದು ಬೌಲಲ್ಲಿ ನಾನು ಟೂ ಕಪ್ ಆಗೋಷ್ಟು ಮೈದಾನ ತಗೊಳ್ತಾ ಇದ್ದೀನಿ. ಫಸ್ಟು ಮೈದಾನ ಕ್ಲೀನಾಗಿ ಜರಡಿ ಮಾಡಿಕೊಂಡು ಟೂ ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಇಲ್ಲಿ ನಾನು ಟೂ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಜೀರಿಗೆನಾದ್ರೂ ಆ್ಯಡ್ ಮಾಡಿ, ಇಲ್ಲ ನಮ್ಮ ಮನೇಲಿ ಹೋಮ್ ಕಾಳಿದೆ ಅಂತಂದರೆ ಹೋಮ್ ಕಾಳನ್ನಾದ್ರೂ ಆ್ಯಡ್ ಮಾಡಿ. ಹೋಮ್ ಕಾಳು ಆ್ಯಕ್ಚುಲಾಗಿ ಡೈಜೆಷನ್ಗೆ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಇಲ್ಲಿ ಸ್ಮಾಲ್ ಕಪ್ ಆಗೋಷ್ಟು ಒಂದು ಬೌಲಲ್ಲಿ ನಾನು ಆಯಿಲ್ನ ತಗೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಎಲ್ಲೂ ಕೂಡ ಗಂಟು ಬರಲ್ಲ. ನೋಡಿ, ಈ ಕನ್ಸಿಸ್ಟೆಂಟಿ ಬರಬೇಕು ನಮಗೆ. ಸ್ವಲ್ಪ ಸಾಫ್ಟ್ ಪೀಲಾಗೇ ಇರಬೇಕು. ಸಾಫ್ಟಾಗಿ ಮೈದಾ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಇದು ಜರಡಿ ಮಾಡ್ಕೊಂಡಿರ್ತೀವಿ ಆಲ್ಮೋಸ್ಟು. ಹಾಗಾಗಿ ಈಗ ನಾನು ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಸ್ಮಾಲ್ ಲೋಟದಲ್ಲಿ ತಗೊಳ್ಳಿ, ತುಂಬ ಜಾಸ್ತಿ ಬೇಡ. ಮೈ ಮೈದಾ ಆಗಿರೋದ್ರಿಂದ ಗೋಧಿ ಇಷ್ಟಷ್ಟು ಎಳ್ಕೊಳ್ಳಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಕಲಿಸ್ತಾ ಹೋಗಿ. ನೋಡಿ, ನಾನು ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ಅದನ್ನು ಸಾಫ್ಟಾಗಿ ಒಂದು ಟೆನ್ ಮಿನಿಟ್ ಆದ್ರೂ ಅಷ್ಟೇ ನೀವು ಚೆನ್ನಾಗಿ ಸಾಫ್ಟಾಗಿ ಕಲಸಿ ಚೆನ್ನಾಗಿ ಸ್ಮೂತಾಗಿರಬೇಕು, ಕೈಗೆ ಹಂಗೆ ಅಂಟ್ತಾ ಇರಬೇಕು ಹತ್ತಿ ಥರ. ಆಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದು ಹತ್ತು ಕಾಟನ್ ಬಟ್ಟೆನೇ ತೊಗೊಂಡು ನೆನೆಸ್ಕೊಂಡು ಇದ್ರ ಮೇಲೆ ಹಾಕ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ನಾನು ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ, ನೀವು ಅದೇ ಥರ ಫಾಲೋ ಮಾಡ್ಕೊಂಡೋದ್ರೆ ತುಂಬಾ ಚೆನ್ನಾಗಿ ಮಾಡ್ಬೋದು ನೀವು ಕೂಡ ಅಂತ ಹೇಳ್ತಿದ್ದೀನಿ. ಇಲ್ಲಿ ನಾನು ಒಂದು ಜಾರ್ಗೆ ಹಾಫ್ ಕೆ ಜಿ ಆಗುವಷ್ಟು ಚಿಕನ್ನ ತಗೊಳ್ತಾ ಇದ್ದೀನಿ. ಚಿಕನ್ನ ಆ್ಯಕ್ಚುಲಾಗಿ ಬೋನ್ಲೆಸ್ ತಗೊಳ್ಳಿ. ಈಗ ಬೋನ್ ಇರೋದ್ರೆ ಗ್ರೈಂಡ್ ಆಗಲ್ಲ, ಹಾಗಾಗಿ ಬೋನ್ಲೆಸ್ನೇ ಯೂಸ್ ಮಾಡಬೇಕು ಚಿಕನಲ್ಲಿ, ಆಯಿತಾ? ನಾನು ಇದನ್ನು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬರ್ತೀನಿ.
ನೋಡಿ, ಈ ರೀತಿಯಾಗಿದ್ರೆ ಸಾಕು, ತುಂಬ ಎಲ್ಲ ಬೇಡ. ಈ ರೀತಿ ತರಿ ತರಿ ಇದ್ದರೆ ಟೇಸ್ಟನ್ನು ಚೆನ್ನಾಗಿ ಸಿಗತ್ತೆ ನಮಗೆ. ಬಾಯಿಗೆ ಸ್ವಲ್ಪ ಚಿಕನ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು. ಹಾಗಾಗಿ ನೆಕ್ಸ್ಟ್ ನಾನಿಲ್ಲೊಂದು ಪ್ಯಾನ್ ತಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಹಾಲನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಯಾವ ಯೂಸ್ ಮಾಡ್ತೀರಾ ಅದನ್ನೇ ಹಾಕಿ ಅಂತ ಹೇಳ್ತಾ ಇದ್ದೀನಿ.
ನೀವು ಯಾವ ಆಯಿಲ್ನ
ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದಾದಮೇಲೆ ನಾನು ಒಂದು ದಪ್ಪದಾದಂತಹ ಗೆಡ್ಡೆನ ತೊಗೊಂಡಿದ್ದೀನಿ, ನೀರುಳ್ಳಿ. ನೀರುಳ್ಳಿನ ತುಂಬ ಸಣ್ಣದಾಗಿ ಹೆಚ್ಚಿದ್ದೀನಿ. ಹಾಗೆಯೇ ತುಂಬ ಸಣ್ಣ ಸಣ್ಣ ಸ್ಲೈಸ್ ಹೊಡೀರಿ, ಆ್ಯಕ್ಚುಲಿ ತುಂಬ ದೊಡ್ಡದೆಲ್ಲ ಬೇಡ. ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಾ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದೆರಡು ಹಾಕೋದ್ರಿಂದ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದನ್ನು ಸ್ವಲ್ಪ ಆಯಿಲ್ ಫ್ರೈ ಎಲ್ಲ ಬಿಟ್ಕೋಬೇಕು, ಸುತ್ತಲೂ ಆಯಿಲ್ ಬರೋ ಥರ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ತ್ರೀ ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಆ್ಯಕ್ಚುಲಾಗೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಆದರೆ ಸ್ವಲ್ಪ ಬ್ರೌನಿಷ್ ಬಂದರೆ ಸಾಕು ನಮಗೆ. ಇದು ಚೆನ್ನಾಗಿ ಬ್ರೌನಿಷ್ ಬಂದಿದೆ. ಈಗ ನಾನು ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಕನ್ ಆ್ಯಕ್ಚುಲಾಗಿ ಆ್ಯಡ್ ಮಾಡಬೇಕಾದ್ರೆ ಇದು ಎಲ್ಲ ಸ್ವಲ್ಪ ಮಿಕ್ಸ್ ಚೆನ್ನಾಗಿ ಮಾಡಬೇಕು, ಮಸಾಲ ಚೆನ್ನಾಗಿ ಹಿಡಿಬೇಕಲ್ಲ. ಹಾಗಾಗಿ ಇದು ನಾವು ಗ್ರೈಂಡ್ ಮಾಡಿರೋದ್ರಿಂದ ತುಂಬ ಗಟ್ಟಿಯಾಗಿರುತ್ತೆ ಇದು. ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿ ಶಾಖ ಬಿಟ್ಟಿದ್ದೆ, ಅದೆಲ್ಲ ಸರಿ ಹೋಗುತ್ತೆ. ನಾನು ನೆಕ್ಸ್ಟ್ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಅರಿಶಿನ ಪುಡಿ. ಇದು ಆ್ಯಕ್ಚುಲಾಗಿ ನೀವು ಮನೆಯಲ್ಲೇ ಮಾಡ್ಬೋದು. ನೆಕ್ಸ್ಟ್ ಇದು ಧನಿಯಾ ಪೌಡರು, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಾವು ಮನೇಲೇ ಮಾಡಿರೋವಂಥದ್ದು ಇದೆಲ್ಲ. ಆ್ಯಕ್ಚುಲಾಗಿ ಇದು ಬಂದ್ಬಿಟ್ಟು ಚಾಟ್ ಮಸಾಲ ಆ್ಯಡ್ ಮಾಡ್ತಾ ಇದ್ದೀನಿ ಸ್ವಲ್ಪ ನಾನಿಲ್ಲಿ. ಚಾಟ್ ಮಸಾಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾ ಇದ್ದೀನಿ. ಬ್ಲ್ಯಾಕ್ ಪೆಪ್ಪರ್ ಹಾಕೋದ್ರಿಂದ ಟೇಸ್ಟ್ ತುಂಬ ಅಂದರೆ ತುಂಬಾ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇದು ಗುಂಟೂರು ಮೆಣಸಿನ್ಕಾಯಿದು ಪೌಡರು ಆ್ಯಕ್ಚುಲಾಗೆ ತರಿ ತರಿಯಾಗಿ ರುಬ್ಬಿದ್ದಿದ್ದು. ಇದು ಬಂದು ಒನ್ ಟೇಬಲ್ ಸ್ಪೂನು ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ಲ ಅದು, ಮತ್ತು ಮನೇಲೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಅಂಥ ಖಾರ ಪುಡಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸಾಲ್ಟ್ನ ಆ್ಯಡ್ ಮಾಡಿದ್ದೀನಿ, ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಈ ರೀತಿಯಾಗಿ ಡೀಪ್ ಫ್ರೈ ಆದಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾವು ಕಲಸಿಟ್ಟಿರುವಂಥ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಈಗ ನೋಡಿ ಕೈಯಲ್ಲಿ ಮುರಿಯೋಕ್ಕೇನೆ ಹತ್ತಿ ಥರ ಬರ್ತಾ ಇದೆ. ಆ್ಯಕ್ಚುಲಾಗಿ ಈ ರೀತಿ ಬಂತು ಅಂತಂದರೆ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನಾನು ಸ್ಮಾಲ್ ಉಂಡೆ ಆಗಿ ತೊಗೊಂಡ್ಬಿಟ್ಟು ಚೆನ್ನಾಗಿ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಶೇಪ್ ಬರಲಿ ಇದು ಆ್ಯಕ್ಚುಲಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮತ್ತೆ ನೆಕ್ಸ್ಟು ಲಟ್ಟಿಸ್ಕೊಂಡ್ಬಿಟ್ಟು ಅದರಲ್ಲಿ ಶೇಪ್ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿ ಉಂಡೆ ಉಂಡೆ ಮಾಡ್ಕೊಂಡಿದ್ದೀನಿ ನಾನು ಫಸ್ಟೇನೆ. ನೋಡಿ ಈ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ನಾನು ಕೆಳಗಡೆ ಆಯಿಲ್ ಹಾಕೊಂಡಿದ್ದೀನಿ ಆ್ಯಕ್ಚುಲಾಗೆ. ಇಲ್ಲ ನೀವು ಕವರ್ ಇದ್ರೂ ಕವರ್ ಸಹಾಯದಲ್ಲೂ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ನಾವು ಕವರ್ ಹಾಕೊಂಡ್ರೆ ಕಟ್ ಮಾಡಿ ಕವರು ಸೇರಿಸಿ ಕಟ್ಟಾಗ್ಬಿಡುತ್ತೆ, ಹಾಗಾಗಿ ಬೇಡ. ಈ ರೀತಿ ಲಟ್ಟಿಸ್ಕೊಂಡು ಇದನ್ನ ಚಾಕು ಸಹಾಯದಿಂದ ಶೇಪಲ್ಲೇ ಕಟ್ ಮಾಡಿ, ಒಂದು ಸ್ಟ್ರೈಟು ಇನ್ನೊಂದು ಲೆಫ್ಟು, ಆ್ಯಕ್ಚುಲಿಗೆ ಪ್ಲಸ್ ಶೇಪಲ್ಲಿ ಬರಬೇಕಿದು. ನೋಡಿ ನಾನು ಇದನ್ನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ನೋಡ್ತಾ ಇರ್ಬೋದು ನೀವು. ಅದು ಆಯಿಲ್ನ ಸ್ವಲ್ಪ ಕೈಗೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ವಾಟರ್ನ ಆ್ಯಡ್ ಮಾಡಿದರೂ ಆಗುತ್ತೆ. ನೆಕ್ಸ್ಟು ಈ ರೀತಿ ಮಾಡಿದ ಮೇಲೆ ನಾನು ಇದನ್ನು ಮತ್ತೆ ಈ ರೀತಿಯಾಗಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ, ನೀವು ಅದೇ ಥರ ಮಾಡಿದರೆ ಅದು ಆ್ಯಕ್ಚುಲಾಗಿ ಆಯಿಲ್ಗೆ ಹಾಕಿದಾಗ ಹೊಡ್ಕೊಳ್ಳಲ್ಲ, ಓಕೆನಾ? ಈ ರೀತಿನೇ ಎಲ್ಲರೂ ಮಾಡಿ ನೋಡಿ. ನೆಕ್ಸ್ಟ್ ನಾನು ಇದನ್ನು ನೀರಲ್ಲಿ ಒಂದು ರೌಂಡ್ ಈ ಥರ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಮಾಡಿದ ಮೇಲೆ ಅದಕ್ಕೆ ನಾವು ಏನು ಇದನ್ನು ರೆಡಿ ಮಾಡ್ಕೊಂಡಿದ್ವಿ ಪಲ್ಯನ ಚಿಕನ್ದು, ಅದನ್ನು ಇದರೊಳಗೆ ಆ್ಯಡ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನಾದರೂ ಆ್ಯಡ್ ಮಾಡಿ. ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ, ಒನ್ ಆ್ಯಂಡ್ ಹಾಫ್ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನು ಫೋಲ್ಡ್ ಮಾಡ್ತೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು ನೀವು. ಅದು ಎಲ್ಲೂ ಕೂಡ ನಿಮಗೆ ಮತ್ತೆ ಓಪನ್ ಆಗಬಾರ್ದು, ಈ ರೀತಿಯಾಗಿ ಬರಬೇಕು. ಒಂದು ಸ್ಪೂನ್ ತೊಗೊಳ್ಳಿ, ಫೋರ್ಕ್ ಟೈಪಲ್ಲಿ ಇರುತ್ತಲ್ಲ ಅದು ತೊಗೊಳ್ಳಿ. ಅದು ತೊಗೊಂಡು ಈ ರೀತಿಯಾಗಿ ಎಲ್ಲದಕ್ಕೂ ಅಷ್ಟೇ ಮಾಡಿ. ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೋಡಿದ ತಕ್ಷಣ ಆ್ಯಕ್ಚುಲಾಗಿ ತಿನ್ನೋ ಥರ ಇರಬೇಕು. ಆಮೇಲೆ ಒಂದು ಪ್ಯಾನ್ಗೆ ನೀವು ಆಯಿಲ್ನ ತೊಗೊಂಡು ಈ ರೀತಿ ಡೀಪ್ ಫ್ರೈನ ಮಾಡಿ. ಇದೇ ಥರ ಯೂಸ್ಫುಲ್ ವೀಡಿಯೋಗೋಸ್ಕರ ನನಗೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ ಬರೋ ಪ್ರತಿ ವಿಡಿಯೋನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you for watching my video.